ಯಾರು ಕಟ್ಟಿರೋದು?
ಗೊತ್ತಿಲ್ಲ ನಂಗೆ.
ಅನ್ನ ಮಾಡೀನಿ ರೀ, ಒಂದಿಷ್ಟು ಬ್ಯಾಳಿ ಹಾಕಿನ, ಬ್ಯಾಳಿ ಸಾರ ಪಣ್ಣೆ ಹೊಡೆದಿಲ್ಲ. ಚಪಾತಿಗೆ ಹಿಟ್ಟು ನಾದಿಟ್ಟೀನಿ, ಚಪಾತಿ ಮಾಡಬೇಕು, ಇನ್ನೊಂದಿಷ್ಟು ರೊಟ್ಟಿ ಮಾಡಬೇಕು. ಬಟ್ಟೆ ಅಂತೂ ಬಟ್ಟೆ ಒಗೆದು ಹಾಕಿದ್ರಿ. ಈಗ ಅಡ್ಗೆಕ್ಕಿಂತ ಮೊದಲ ಒಂದಿಷ್ಟು ಒಲೆ ಮೇಲೆ ಅನ್ನಕ್ಕಿಟ್ಟ ಬ್ಯಾಳಿ ಕುದ್ಲಿಕ್ಕೆ ಹಾಕಿ ಬಟ್ಟೆ ಒಗೆದು, ಯಾಕೆಂದ್ರೆ ಮಾಡಾಗದ. ಮಳೆ ಅಂತೂ ಸಣ್ಣಾಗಿ ಹೊಂಟದ್ರಿ. ಮಳೆ ಚಾಲೂನೇ ಅದ ಸಣ್ಣಾಗಿ. ನಮ್ಮ ಪರ್ಶಿ ಅಂತೂ ಆರಂಗಿ ಆರಲ್ಲ ಈಗ, ಅಷ್ಟು ಜಿಟಿ ಜಿಟಿ ಹೊಂಟದ. ಅದಕ್ಕೆ ಬಟ್ಟೆ ಒಣಗಲ್ಲ ಹಿಂದ್ಗಡೆ ಒಗೆದ್ರ ಅಂಥೇಳಿ ಮೊದಲು ಬಟ್ಟೆ ಒಗೆದು ಹಾಕಿದ್ದ. ಇನ್ನು ಅಡ್ಗೆ ಮಾಡಬೇಕು. ಈ ಕಡೆ ನೋಡಪ್ಪು. ನಡಿ. ಹಾಲ ಇಲ್ಲಿ ಹೊಲಕ್ಕೆ ಹೊಲಗತ್ತಾರ್ರಿ ಅವರು. ನಾನು ಮನ್ಯಾಗಿದ್ದೀನಿ, ಹೋಗಿಲ್ಲ ಇವತ್ತು. ಹ್ಞೂ, ಲೈಟ್ ಅವ ನೋಡು. ಇದು ಕಟ್ಟಿ ಬರ್ತೀನಿ ಅಂದೆಲ್ಲ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಅಂತೂ 10 ಆಗ್ಯದ್ರೀಗ. ಎಲ್ಲ ಕೆಲಸ ಅಂತೂ ಆಗ್ಯದ ಮನಿದು. ಅದೇ ರೊಟ್ಟಿ ಪಲ್ಯ ಬಟ್ಟಿನೂ ಆಗ್ಯದ. ಅವರು ನಡ್ದಾರಿ ಹೊಲಕ್ಕೆ. ನಾನಂತೂ ಹೋಗಿಲ್ಲ, ಯಾಕಂದ್ರೆ ಕೆಲಸ ಏನಿದ್ದಿಲ್ಲ ಹೊಲ್ದಾಗ, ಅದಕ್ಕಾಗಿ ಮನೆಗೆ ಇದೀನಿ. ಅವರು ಇನ್ನ ಈಗ ಹೊಲಗತ್ತಾರ. ಒಂದು ಸ್ವಲ್ಪ ಲೇಟ್ ಆಯ್ತು ಅವ್ರಿಗೆ ಹೊಲಕ್ಕೆ ಹೋಗ್ಬೇಕಾದ್ರೆ. ಒಂದು ಸ್ವಲ್ಪ ಹತ್ತನಕ್ಕೆ ಹೋಗಿದ್ರು ಮರಿ ತಗೊಂಡು. ನಮ್ಮ ಜಟ್ಟು ಅಂತೂ ಇವತ್ತು ಮನ್ಯಾಗ ಕುಂತದ.
ಇದಕ್ಕಿತ್ತವ.
ಏಯ್, ಕರೆಂಟ್ ಅದ ಸರಿಯಾ? ಒಂದು ಸ್ವಲ್ಪ ಜಗಳ ತೆಗೆದಿದ್ದನು, ಅದಕ್ಕೆ ಸಾಲಿಗೆ ನಾಳೆ ಹೊತ್ತಂತೇಳಿ ಇವತ್ತು ಬಿಟ್ಟಾನ. ಒಂದು ಸ್ವಲ್ಪ ಹೊಟ್ಟಿ ಕಡೆ ಇದ್ದಿತ್ತಂತ್ರಿ. ಸುಮ್ಮ ನೆವನ ತೆಗಿತಾನ ಸಾಲಿ ಹೋಗೋಳಿಗೆ. ಸುಳ್ಳು ಬಿ ಹೇಳ್ತಾನ, ಹೊಟ್ಟಿ ಕಡ್ಲಾರ್ದ ಹೊಟ್ಟಿ ಕಡಿತು ಅಂತೇಳಿ ಆ ಸಾಲಿಗೆ ಹೋಗೋದೇ ಬಿಟ್ಟು ಬಿಡ್ತಾನ.
ಹಾಯ್. ಮಾತಿ.
ಹ್ಞೂ.
ಎಮ್ಮಿ ಹುಳ.
ಇಲ್ಲಿ ಅದ ನೋಡಿ.
ಅವ್ರು ಬರಲಿ, ಅವ್ರೇನು ಒಳಗೆ.
ಯಾಕಲಿ?